Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಲಕ್ಕುಂಡಿಯಲ್ಲಿ ನಿಧಿ ಪತ್ತೆ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿದೆ. ನಿಧಿ ಹಸ್ತಾಂತರ ಮುನ್ನ ಚಿನ್ನ ಲಪಟಾಯಿಸಿದ್ದಾರೆ ಅನ್ನೋ ಆರೋಪಗಳು ಕೂಡ ಕೇಳಿಬಂದಿವೆ. ಈ ಹಿಂದೆಯೂ ಗ್ರಾಮದಲ್ಲಿ ಹರಳು ಅಮೂಲ್ಯ ವಸ್ತು ಪತ್ತೆಯಾದ ವರದಿಯಾಗಿದೆ. ಈ ಮಧ್ಯೆ ಸಚಿವ ಎಚ್ ಪಾಟೀಲ್ ಅವರು ಕೂಡ ಆ ಗ್ರಾಮಕ್ಕೆ ಭೇಟಿಯನ್ನು ಕೊಟ್ಟಿದ್ರು. ಸೊ ಲಕ್ಕುಂಡಿ ಚಿನ್ನದ ಅಪ್ಡೇಟ್ ಬಗ್ಗೆ ಎಲ್ಲಿ ಇಲ್ಲಿಯ ತನಕ ಏನೇನು ಆಗ್ತಿದೆ ಅನ್ನೋದ್ರ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಚಿನ್ನದ ಊರು ಲಕ್ಕುಂಡಿಯಲ್ಲಿ ನಿಧಿ ಕಳ್ಳತನದ ಆರೋಪ. ಗ್ರಾಮದ ಜಮೀನಿನಲ್ಲಿ ಇಂದಿಗೂ ಸಿಗುತ್ತೆ ಹವಳ ರತ್ನ. ಗದಗ ತಾಲೂಕಿನ ಲಕ್ಕುಂಡಿಯಲ್ಲಿ ಮೂರು ದಿನದ ಹಿಂದೆ ಅಂದ್ರೆ ಶನಿವಾರ ನಿಧಿ ಪತ್ತೆಯಾಗಿತ್ತು. ನಿಧಿ ಹಸ್ತಾಂತರ ಪ್ರಕ್ರಿಯೆ ನಡೆದ ಮೂರು ದಿನಗಳ ನಂತರ ನಿಧಿ ಕಳ್ಳತನವಾಗಿರೋ ಆರೋಪ ಕೇಳಿಬಂತು. ನಿಧಿ ಸರ್ಕಾರಕ್ಕೆ ಹಸ್ತಾಂತರಿಸಿದ್ದ ಪ್ರಜ್ವಲ್ ರಿತ್ತಿ ಅವರ ಚಿಕ್ಕಪ್ಪ ಮೌನೇಶ್ ಅವರು ಗ್ರಾಮ ಪಂಚಾಯಿತಿ ಸದಸ್ಯೆ ನಿಧಿ ಕಳ್ಳತನ ಮಾಡಿದ್ದಾರೆ ಅಂತ ಆರೋಪಿಸಿದ್ರು. ನಿಧಿ ಸಿಕ್ಕ ನಂತರ ಪ್ರಜ್ವಲ್ನನ್ನ ಮನೆಗೆ ಕರೆದುಕೊಂಡು ಹೋಗಿದ್ದ ಗ್ರಾಮ ಪಂಚಾಯಿತಿ ಸದಸ್ಯೆ ರಜಿಯಾ ಬೇಗಂ ಅವ್ಯವಹಾರ ಮಾಡಿದ್ದಾರೆ ಅಂತ ಮೌನೇಶ್ ನೇರ ಆರೋಪ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಸ್ಪಷ್ಟನೆ ನೀಡಿರೋ ರಜಿಯಾ ಬೇಗಂ ಜನಪ್ರತಿನಿಧಿಯಾಗಿ ಮಾಡೋ ಕೆಲಸ ಮಾಡಿದ್ದು ಅವ್ಯವಹಾರ ಮಾಡಿಲ್ಲ ಅಂತಿದ್ದಾರೆ.
ನನ್ನ ಜೊತೆ ಒಂದು ನನ್ನ ಜೊತೆ ಒಂದು ಹತ್ತರಿಂದ ಹತ್ತು ಹನ್ನೆರಡು ಜನ ಇದ್ದರು ಸರ್. ಇಲ್ಲ ಸರ್, ಯಾರು ಹೇಳಿದ್ರು ಸರ್? ಅಲ್ಲ, ಅವ್ರು ಕರಿತೀನಿ ಸರ್ ನಾನು. ಯಾರಿದ್ರು ಅನ್ನೋದು ವಿಡಿಯೋ ಹಾಕ್ತೀನಿ ಸರ್. ಎಷ್ಟು ಜನ ಇದ್ರು ಅನ್ನೋದು ವಿಡಿಯೋ ಹಾಕ್ತೀನಿ ನಾನು. ಯಾಕಂದ್ರೆ ನನ್ನ ಕಡೆ ವಿಡಿಯೋ ಇದೆ. ನಾವೇನು ತಪ್ಪು ಮಾಡಲಿಲ್ಲ. ನಾವು ಎಲ್ಲ ಮಕ್ಕಳಿಗೂ ವಿಡಿಯೋ ಮಾಡ್ಕೋರಿ. ಯಾಕಂದ್ರೆ ತೆಗೆದು ಅವನು ಬಾಯಿ ಇಲ್ದವನು ನಾಳೆ ಏನಾದರೂ ಇದು ನನ್ನ ಮೇಲೆ ಆರೋಪ ಬರ್ಬೋದೇನೋ ಅನ್ನೋ ಉದ್ದೇಶಕ್ಕೆ ನಾವು ವಿಡಿಯೋ ಮಾಡ್ಕೆ ಮಾಡ್ಕೊಂಡೇವಿ. ಆ ವಿಡಿಯೋ ಬೇಕಾದ್ರೆ ಅವ್ರಿಗೆ ಕೂಡ ಹಾಕ್ತೀನಿ ಸರ್. ಇಡೀ ರಾಜ್ಯದ ಸುಳ್ಳೇ ಸರ್ ಆರೋಪ ಏನು ಅವ್ರು ಹೇಳಿದ್ದು ಸುಳ್ಳು ಸರ. ಹಂಗಿದ್ರೆ ನೇರವಾಗಿ ಯಾಕೆ ನಮ್ಮ ಮನ್ಯಾಗ ಇದು ಮಾಡಲಿಲ್ಲ? ಅವ್ರ ಮನೆಗೆ ಹೋಗಿದ್ನಲ್ಲ ಸರ್, ಅವ್ರ ಮನ್ಯಾಗ ಇಡ್ಬೋದಾಗಿತ್ತು. ನಮ್ಮ ಮನೆಗೆ ನನ್ನ ನಾನು ಬಂದ ಮೇಲೆ ಅದನ್ನು ಕೊಡುವಂಥದ್ದು ಅವಶ್ಯಕತೆ ಇರಲಿಲ್ಲ. ನಾ ಸರ್ಕಾರಕ್ಕೆ ಏನು ಮನವಿ ನಾ ಹೇಳೀನಿ, ನಾ ಅದನ್ನು ಅದ್ರ ಅದ್ರ ಪ್ರಕಾರ ಇದು ಮಾಡ್ತೀನಿ. ಇದು ಎಲ್ಲ ಸುಳ್ಳು ಸುದ್ದಿ ಸರ, ಸುಳ್ಳು. ನಾವು ತೊಗೊಳಕ್ಕೂ ಆಗಂಗಿಲ್ಲ. ಆ ಬಂಗಾರ ತೊಗೊಂಡ್ರೆ ಉದ್ಧಾರನೂ ಆಗೋದಿಲ್ಲ. ಅಲ್ಲಿದ್ದೊಂದು ಕಲ್ಲ ತೊಗೊಳೋದಿಲ್ಲ, ಬಂಗಾರ ಏನು ತೊಗೊಂಡು ಏನು ಮಾಡೋದು ಸರ?
ಐತಿಹಾಸಿಕ ಹಿನ್ನೆಲೆಯುಳ್ಳ ಗ್ರಾಮದಲ್ಲಿ ಅಡಿಗಡಿಗೆ ನಿಧಿ ನಿಕ್ಷೇಪಗಳು ದೊರೆಯುತ್ತವೆ ಅನ್ನೋ ಬಗ್ಗೆ ಸಾಕಷ್ಟು ಉದಾಹರಣೆಗಳಿವೆ. ಗ್ರಾಮದ ಬಸಪ್ಪ ಬಡಿಗೇರ ಕಳೆದ ನಲವತ್ತು ವರ್ಷಗಳಿಂದ ಪ್ರಾಚೀನ ವಸ್ತುಗಳ ಸಂಗ್ರಹಣೆ ಮಾಡ್ತಾ ಬಂದಿದ್ದಾರೆ. ಮುತ್ತು, ಹವಳ, ನೀಲಮಣಿ, ಸ್ಫಟಿಕ, ಬಿಳಿ ಹವಳ ಸೇರಿದಂತೆ ಅಮೂಲ್ಯ ವಸ್ತುಗಳನ್ನ ಬಡಿಗೇರ್ ಸಂಗ್ರಹಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರವಾಸೋದ್ಯಮ ಇಲಾಖೆ ಆಯೋಜಿಸಿದ್ದ ಪ್ರತ್ಯಾವಶೇಷ ಅನ್ವೇಷಣೆ ಹೆಸರಿನ ಕಾರ್ಯಕ್ರಮದಲ್ಲಿ ತಾವು ಸಂಗ್ರಹಿಸಿದ್ದ ನೂರಾರು ಅಮೂಲ್ಯ ವಸ್ತುಗಳನ್ನ ಸರ್ಕಾರಕ್ಕೆ ನೀಡಿದ್ರು.
ಲಕ್ಕುಂಡ್ಯಾಗ ಮಳೆ ಆತಂದ್ರೆ ಹುಡ್ಕೋದ ಒಂದು ನನಗೆ ಛಲ. ಹೋದ್ನಂದ್ರೆ ತಂಬಿ ಹಿಡ್ಕೊಂಡು ಹೋದ್ನಂದ್ರೆ ಒಂದು ನಾಲ್ಕೈದು ಹವಳ ಮಣಿ, ನೀಲು ಮಣಿ, ಹಾಲು ಮಣಿ, ಹಸಿರು ಮಣಿ, ಹವಳ, ನಾನಾ ನಮೂನಿ ಹಳ್ಳ ಹಳ್ಳ ಅಂದ್ರೆ ಹುಡುಕೊಂಡೇ ಬರ್ತೀನಿ.
ಹಾಂ, ಮುತ್ತು ರತ್ನ ಏನು ರೀ, ಕವಡಿ, ಅಲಿಕ್ವಾರಿ ಸಾಮಾನು ಅಷ್ಟು ಮೊನ್ನೆ ಎಚ್ ಕೆ ಪಾಟೀಲ್ ಸಾಹೇಬರು ನವಂಬರ್ ಇಪ್ಪತ್ನಾಲ್ಕಕ್ಕೆ ಹೋದ ತಿಂಗ್ಳು ಇಪ್ಪತ್ನಾಲ್ಕನೇ ಇಸ್ವ್ಯಾಗ ನಾನು ಅಷ್ಟು ಹಸ್ತಾಂತರ ಮಾಡೀನಿ. ನನ್ನ ಮಗ ಕೆಲಸ ಕೊಡಿರಿ ಅಂತ ಕೇಳಿದೆ, ಕೆಲಸ ಕೊಟ್ಟಾರ ಏನು ರೀ. ಆಮೇಲೆ ನಮ್ಮ ಓಣಿ ಮೆಂಬರು, ನಮ್ಮ ಇರ್ಪಾಕ್ಷ ನಲ್ವತ್ತೈದು ವರ್ಷದಿಂದನೇ ಸಾಧನೆ ಅದು ನನಗೆ.
ಇನ್ನು ಸಚಿವ ಎಚ್ ಕೆ ಪಾಟೀಲ್ ಇಂದು ಗ್ರಾಮಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ರು. ನಿಧಿ ಸಿಕ್ಕ ಸ್ಥಳವನ್ನ ನೋಡಿ ನಂತರ ರಿತ್ತಿ ಕುಟುಂಬಕ್ಕೆ ಸನ್ಮಾನ ಮಾಡಿದ್ರು. ಜೊತೆಗೆ ಪುಷ್ಪವೃಷ್ಟಿ ಮಾಡಿ ಅಭಿನಂದನೆ ಸಲ್ಲಿಸಿದ್ರು. ಅಮೂಲ್ಯ ವಸ್ತುಗಳನ್ನ ನೀಡಿದ ಪ್ರಜ್ವಲ್ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಇವರೆಲ್ಲರೂ ಒತ್ತಾಯ ಮಾಡ್ತಾರೆ ಸಹಜವಾಗಿ. ಆ ಬಡತನದ ಕುಟುಂಬದ ಹಿನ್ನೆಲೆಯೊಳಗೆ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಪ್ರೋತ್ಸಾಹವನ್ನು ಹಾಗೂ ಗೌರವವನ್ನು ಕೊಡಬೇಕು. ಅದಕ್ಕೆ ಮನೆ ಕೊಡಬೇಕು ಅನ್ನೋದನ್ನು ಪ್ರಸ್ತಾಪ ಮಾಡಿದ್ದಾರೆ, ಜಾಗ ಕೊಡಬೇಕು ಅಂತ ಪ್ರಸ್ತಾಪ ಮಾಡಿದ್ದಾರೆ, ಅವ್ರ ತಾಯಿಗೆ ಏನಾದರೂ ಕೆಲಸ ಕೊಡಬೇಕು ಅಂಥೇಳಿ ಮಾಡಿದ್ದಾರೆ. ನಾನು ಇಷ್ಟು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಿಮ್ಮ ಊರವ್ರಿಗೆ ಈಗ ಇವ್ರಿಗೇನೋ ನಾವು ಗೌರವದಿಂದ ಕೊಡಲಿ, ಅದು ನಿಮ್ಮ ಊರವ್ರಿಗೆ ಗೌರವಿಸ್ದಂಗೆ ನಾವು.
ಒಟ್ನಲ್ಲಿ ಇಂದು ಹಲವು ಕುತೂಹಲದ ಘಟನೆಗೆ ಲಕ್ಕುಂಡಿ ಗ್ರಾಮ ಸಾಕ್ಷಿಯಾಯಿತು. ಪರಿಹಾರದ ನಿರೀಕ್ಷೆಯಲ್ಲಿದ್ದ ಕುಟುಂಬಕ್ಕೆ ಭರವಸೆ ಸಿಕ್ಕಂತಾಗಿದೆ. ಮುಂದಿನ ಪ್ರಕ್ರಿಯೆ ಏನು, ನಿಧಿ ಸಿಕ್ಕ ಜಾಗದಲ್ಲಿ ಉತ್ಖನನ ನಡೆಯುತ್ತಾ ಅನ್ನೋ ಕುತೂಹಲ ಹಾಗೇ ಉಳಿದಿದೆ. Farooq Makandar, Zee Kannada News, Gadag.